ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಒಂದು ದೊಡ್ಡ ಡೆವಲಪ್ಮೆಂಟ್ ಕೂಡ ನಡೆದಿದೆ. ಆ ಡೆವಲಪ್ಮೆಂಟ್ ಏನಪ್ಪಾ ಅಂದರೆ, ಯಾವಾಗ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ರು ಆಗ ಯತ್ನಾಳ್ ಆ್ಯಂಡ್ ಟೀಮ್ ಯತ್ನಾಳ್ ಅವರನ್ನು ವಾಪಸ್ ಪಡೆದುಕೊಳ್ಳಲೇಬೇಕು ಅನ್ನುವಂತಹ ಪಟ್ಟನ್ನು ಹಿಡಿದಿದೆ. ಹೈಕಮಾಂಡ್ ನಾಯಕರ ಮನವೊಲಿಸೋದಕ್ಕೆ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ಯತ್ನಾಳ್ ಅವರ ಉಚ್ಚಾಟನೆಯಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ಒಂದು ದೊಡ್ಡದಾಗಿರುವಂತಹ ಎಫೆಕ್ಟ್ ಕೂಡ ಆಗಿದೆ. ಅದೆಲ್ಲವನ್ನ ಮತ್ತೆ ಸರಿ ಮಾಡಿಕೊಳ್ಬೇಕು ಅಂದರೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅನ್ನುವಂತಹ ತೀರ್ಮಾನವೂ ಕೂಡ ಆಗಿದೆ. ಗೆಳೆಯರೆ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸ್ತಾರೆ ಅಂತ ಸ್ವತಃ ಯತ್ನಾಳ್ ಅವರೇ ಹೇಳಿದ್ರು. ಹಾಗಾಗಿ ಈ ವಿಚಾರದ ಬಗ್ಗೆ ಈಗ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದಿದೆ. ಈ ಒಂದು ವಿಚಾರದಲ್ಲಿ ಹೈಕಮಾಂಡ್ ಅಳದು ತೂಗಿ ಒಬ್ಬ ವ್ಯಕ್ತಿಯನ್ನ ಫೈನಲ್ ಕೂಡ ಮಾಡಿದ್ದಾರೆ. ಆ ವ್ಯಕ್ತಿಯ ಹೆಸರಿಗೆ ಯಡಿಯೂರಪ್ಪ ಅವರೂ ಕೂಡ ಓಕೆ ಅಂದಿದ್ದಾರೆ. ಹಾಗಾದರೆ ಗೆಳೆಯರೆ, ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಮತ್ತು ಯಡಿಯೂರಪ್ಪನವರು ಆ ಒಬ್ಬ ವ್ಯಕ್ತಿಗೆ ಓಕೆ ಅಂದಿದ್ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಈಗ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗಲೇಬೇಕು. ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗೋದಕ್ಕೂ ಮೊದಲು ಈಗ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಲೇಬೇಕಾಗಿದೆ. ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು ಅಥವಾ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷ ಅಂತ ಮರು ಆಯ್ಕೆ ಮಾಡಬೇಕು. ಆದರೆ ಈಗ B J P high command Vijayeendra ಅವರೇ ರಾಜ್ಯಾಧ್ಯಕ್ಷ ಅಂತ ಮರು ಆಯ್ಕೆ ಮಾಡೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ಯತ್ನಾಳ್ ಅವರನ್ನು ಉಚ್ಚಾಟಿಸಿದ ಬಳಿಕ ಈಗ ಕುಮಾರ್ ಬಂಗಾರಪ್ಪ ಅವರಾಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು ಮತ್ತು ಈ ರೆಬಲ್ ಟೀಮ್ ಏನಿದೆಯಲ್ಲ ಅವರ ಒಂದು ಪಟ್ಟು ಏನು ಅಂದರೆ, ಈಗ ಯತ್ನಾಳ್ ಅವರನ್ನು ಉಚ್ಚಾಟಿಸಿದ್ರಿ ಸರಿ, ಆಗ ಆದರೆ ನಾವು ಕೇಳ್ತಾ ಇರೋದು ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನು, ಅದನ್ನು ಕೂಡ ನೀವು ಮಾಡಿಕೊಡಿ ಅಂತ ಈಗ ಪಟ್ಟನ್ನು ಹಿಡಿದಿದ್ದಾರೆ. ಸೊ ಹಾಗಾಗಿ ಈ ಬಣವನ್ನು ಕೂಡ ಸಮಾಧಾನ ಮಾಡಬೇಕು. ಅದರ ಜೊತೆ ಜೊತೆಗೆ ಯತ್ನಾಳ್ ಅವರ ಉಚ್ಚಾಟನೆಯಿಂದ ಏನು ಈಗ ಒಂದು ದೊಡ್ಡದಾಗಿರುವಂತಹ ಅನುಕಂಪದ ಅಲೆ ಅವರಿಗೆ ಹೋಗಿ ಬಿ ಜೆ ಪಿಗೆ ಮೈನಸ್ ಆಗುವಂತಹ ಸಾಧ್ಯತೆ ಇದೆಯಲ್ಲ, ಅದನ್ನು ಕೂಡ ತಡಿ ತಡೆಯಬೇಕು ಅಂತ ಈಗ ಹೈಕಮಾಂಡ್ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡೋದಕ್ಕೆ ಒಪ್ಪಿದೆ. ಹಾಗಾಗಿ ವಿಜಯೇಂದ್ರ ಅವರನ್ನ ಮುಂದುವರಿಸುವಂತಹ ಸಾಧ್ಯತೆ ಬಹಳ ಕಡಿಮೆ. ಆನಂತರದಲ್ಲಿ ಗೆಳೆಯರೆ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಕೆ ಅಂದರೆ ಮರು ಆಯ್ಕೆ ಮಾಡಿದ್ರೆ ಅವರಿಗೆ ಮತ್ತೆ ಮೂರು ವರ್ಷ ಸಮಯಾವಕಾಶ ಕೊಡಬೇಕು. ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ನು ಕೂಡ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಆಗಬೇಕು. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ ವಿಜಯೇಂದ್ರ ಅವರ ನೇತೃತ್ವದಲ್ಲಿಯೇ ಆಯಿತು. ಅಂದರೆ ವಿಜಯೇಂದ್ರ ಅವರು ಹೆಸರು ನೇರವಾಗಿ ಮುನ್ನೆಲೆಗೆ ಬರಲಿಲ್ಲ, ಅವರ ಒಂದು ನೇತೃತ್ವದಲ್ಲಿ ಆಯ್ತದು. ಸೊ ಆದ ಮೇಲೆ ಈ ಆಗ ರಿಸಲ್ಟ್ ಏನಾಯಿತು, ಆ ನಂತರದಲ್ಲಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಆದಂತಹ ಲೋಕಸಭೆಯಲ್ಲಿ ರಿಸಲ್ಟ್ ಏನಾಯಿತು ಮತ್ತು ಬೈ ಎಲೆಕ್ಷನ್ ರಿಸಲ್ಟ್ ಏನಾಯಿತು ಎಲ್ಲವೂ ಕೂಡ ಹೈಕಮಾಂಡ್ಗೆ ಗೊತ್ತು. ಹಾಗಾಗಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಎಲೆಕ್ಷನ್ಗೆ ಹೋಗೋದು ಹೈಕಮಾಂಡ್ಗೆ ಇಷ್ಟ ಇಲ್ಲ. ಹಾಗಾಗಿ ಈಗ ರಾಜ್ಯಾಧ್ಯಕ್ಷರ ಮರು ಆಯ್ಕೆಯಂತೂ ಮಾಡೋದಿಲ್ಲ. ಈಗ ಹೊಸದಾಗಿರುವಂತಹ ರಾಜ್ಯಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾರೆ. ಅದಕ್ಕೆ ಯಡಿಯೂರಪ್ಪನವರು ಕೂಡ ಒಪ್ಪಿದ್ದಾರೆ. ಗೆಳೆಯರೆ, ಯಡಿಯೂರಪ್ಪನವರಿಗೆ ಒಪ್ಪೋದು ಅಂದರೆ ಏನು ಅಂದರೆ, ಯಡಿಯೂರಪ್ಪನವರು ಯಾವಾಗ ಸಮಾಧಾನ ಆಗ್ತಾರೆ ಅಂದರೆ, ಇಲ್ಲಿ ತಮ್ಮ ಮಗನಿಗೆ ಯಾರೂ ಕಾಂಪಿಟೇಟರ್ ಇರಬಾರ್ದು, ಅಂಥವರನ್ನು ನೀವು ರಾಜ್ಯಾಧ್ಯಕ್ಷರು ಮಾಡಿದ್ರೆ ಅವರು ಓಕೆ ಅಂತಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಯಡಿಯೂರಪ್ಪನವರು ಸಿ ಎಂ ಸ್ಥಾನವನ್ನು ಬಿಟ್ಟುಕೊಡೋ ಟೈಮ್ನಲ್ಲಿ ಬೇರೆ ಬೇರೆ ಹೆಸರುಗಳೆಲ್ಲ ಕೇಳಿಬಂದು, ಘಟಾನುಘಟಿ ನಾಯಕರ ಹೆಸರು ಕೇಳಿಬಂದವು. ಆದರೆ ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ನಾಯಕರನ್ನ ಒಪ್ಪಲಿಲ್ಲ ಮತ್ತು ಹಳೆ ಮೈಸೂರು ಭಾಗದವರನ್ನ ಅವರು ಒಪ್ಪಲಿಲ್ಲ. ಯಾಕೆಂದರೆ ಅಲ್ಲಿ ಒಕ್ಕಲಿಗ ಸಮುದಾಯ ಬಹಳ ಅಂದರೆ ಬಹಳ ಸ್ಟ್ರಾಂಗ್ ಆಗಿದೆ. ಒಂದು ವೇಳೆ ಅವರೇನಾದರೂ ಈಗ ಮುಖ್ಯಮಂತ್ರಿ ಆಗಿಬಿಟ್ರೆ ನನ್ನ ಮಗನಿಗೆ ಅದು ತೊಂದರೆ ಆಗತ್ತೆ ಅಂತ ಮಾಸ್ ಅಪೀಲ್ ಇಲ್ಲದಂತಹ ಬಸವರಾಜ ಬೊಮ್ಮಾಯಿ ಅವರನ್ನು ಅವರು ಒಪ್ಪಿದ್ರು. ಸೊ ಈ ವಿಚಾರದಲ್ಲಿಯೂ ಕೂಡ ಅದೇ ತರಹ ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ. ಸ್ವತಃ ಯಡಿಯೂರಪ್ಪನವರೇ ಈ ಹೆಸರನ್ನು ಈಗ ಹೈಕಮಾಂಡ್ಗೆ ಪ್ರಪೋಸ್ ಮಾಡಿದ್ದಾರೆ, ಇವರಾದರೆ ನಮಗೆ ಓಕೆಪ್ಪ ಅಂತ. ಸೊ ಯಾರು ಅಂತ ಹೇಳ್ತಾ ಹೋಗ್ತೀನಿ. ಮತ್ತು ಅವರೇನಾದರೂ ರಾಜ್ಯಾಧ್ಯಕ್ಷರು ಆಗಿಬಿಟ್ರೆ ವಿಜಯೇಂದ್ರ ಅವರಿಗೆ ಅದು ಯಾವ ರೀತಿಯಾಗಿ ಪ್ಲಸ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಯಡಿಯೂರಪ್ಪ ಪ್ರಪೋಸ್ ಮಾಡಿರುವಂತಹ ಹೆಸರು ಶ್ರೀರಾಮುಲು ಅವರ ಹೆಸರನ್ನು ಪ್ರಪೋಸ್ ಮಾಡಿದ್ದಾರೆ. ಶ್ರೀರಾಮುಲು ಅವರ ಹೆಸರನ್ನು ಯಾಕೆ ಪ್ರಪೋಸ್ ಮಾಡಿದ್ರು ಅಂತ ಹೇಳ್ತೀನಿ. ಗೆಳೆಯರೆ, ಶ್ರೀರಾಮುಲು ಅವರ ಹೆಸರನ್ನು ಪ್ರಪೋಸ್ ಮಾಡಿದಂತಹ ಮೊದಲನೇ ಕಾರಣ ಏನು ಅಂದರೆ, ಅವರು ವಿಜಯೇಂದ್ರ ಅವರಿಗೆ ಕಾಂಪಿಟೇಟರ್ ಅಲ್ಲ. ಈಗ ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರು ರಾಜ್ಯಾಧ್ಯಕ್ಷರಾಗ್ತಾ ಇದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ಗೂ ಕೂಡ ಟಕ್ಕರ್ ಕೊಡೋದಕ್ಕೆ ಇಲ್ಲಿ ಅದೇ ಸಮುದಾಯದ ನಾಯಕರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದು. ಆ ನಂತರದಲ್ಲಿ ಎರಡನೆಯ ವಿಚಾರ ಏನು ಅಂದರೆ, ಶ್ರೀರಾಮುಲು ಅವರು ಯಡಿಯೂರಪ್ಪನವರ ಮಗಗೆ ಕಾಂಪಿಟೇಟರ್ ಅಂತೂ ಅವರು ಆಗೋದೇ ಇಲ್ಲ. ಅವರು ಡಿ ಸಿ ಎಂ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡ್ಬಿಡ್ತಾರೆ. ನಾನು ಶ್ರೀ ನಾನು ಸಿ ಎಂ ಆಗಬೇಕು ಅಂತ ಪಟ್ಟು ಹಿಡಿದು ಅವರು ಕೂತ್ಕೊಳ್ಳೋದಿಲ್ಲ. ಸಾಕಪ್ಪ, ನಾನು ಡಿ ಸಿ ಎಂ ಆದರೆ ನಾನು ಸಾಕು ಅಂತ ಒಂದು ವೇಳೆ ಅಧಿಕಾರಕ್ಕೆ ಬಂದರೆ. ಸೊ ಹಾಗಾಗಿ ವಿಜಯೇಂದ್ರ ಅವರಿಗೆ ಅವರು ಕಾಂಪಿಟೇಟರ್ ಆಗೋದೇ ಇಲ್ಲ. ಮತ್ತು ಇನ್ನೊಂದೇನು ಅಂದರೆ, ಈ ಹಳೆ ಮೈಸೂರು ಭಾಗದಲ್ಲಿ ಅವರಿಗೆ ದೊಡ್ಡ ಒಂದು ಮಾಸ್ ಅಪೀಲ್ ಅಂತೂ ಇಲ್ಲ ಅವರಿಗೆ. ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಶ್ರೀರಾಮುಲು ಅವರಿಗೆ ಇರುವಂತಹ ಮಾಸ್ ಅಪೀಲ್ ಇದೆಯಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ಇಲ್ಲ. ಆನಂತರದಲ್ಲಿ ಅವರು ಅದ್ಭುತವಾದಂತಹ ವಾಗ್ಮಿಯೂ ಕೂಡ ಅಲ್ಲ. ಯಾಕೆಂದರೆ ಅವರು ಬಳ್ಳಾರಿ ಭಾಗದವರು, ತೆಲುಗು ಇನ್ಫ್ಲುಯೆನ್ಸ್ ಜಾಸ್ತಿ ಇದೆ. ಸೊ ಹಾಗಾಗಿ ವಿಜಯೇಂದ್ರ ಅವರಿಗೆ ಅವರು ಕಾಂಪಿಟೇಟರ್ ಆಗೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಯಡಿಯೂರಪ್ಪನವರು ಶ್ರೀರಾಮುಲು ಅವರ ಹೆಸರನ್ನು ಪ್ರಪೋಸ್ ಮಾಡಿದ್ದಾರೆ. ಇನ್ನು ಶ್ರೀರಾಮುಲು ಅವರನ್ನ ಹೈಕಮಾಂಡ್ ಕೂಡ ಒಪ್ಪತ್ತೆ. ಯಾಕೆಂದರೆ ಈ ಹಿಂದೆ ರಾಜ್ಯಾಧ್ಯಕ್ಷರ ಆಯ್ಕೆಯ ಲಿಸ್ಟ್ನಲ್ಲಿ ಶ್ರೀರಾಮುಲು ಅವರ ಹೆಸರು ಕೂಡ ಇತ್ತು. ಈಗ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರೋದ್ರಿಂದ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಸ್ವಲ್ಪ ಬಿ ಜೆ ಪಿಯ ಮೇಲೆ ಅಸಮಾಧಾನ ಇದೆ. ಅದನ್ನು ಈಗ ಸರಿದೂಗಿಸಬೇಕು ಅಂದರೆ ಆ ಭಾಗದ ನಾಯಕರಿಗೆ ಏನಾದರೂ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಟ್ಟರೆ ಅದು ಸರಿ ಹೋಗುತ್ತೆ ಅನ್ನುವಂತಹ ಒಂದು ಉದ್ದೇಶ. ಮತ್ತೊಂದು ಉದ್ದೇಶ ಏನು ಅಂದರೆ, ಈ ರೆಬಲ್ ಬಣದ ನಾಯಕರು ಕೂಡ ಶ್ರೀರಾಮುಲು ಅವರ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಒಪ್ಪಿಕೊಳ್ತಾರೆ. ಯಾಕೆ ಅಂದರೆ ಗೆಳೆಯರೆ, ಇಲ್ಲಿ ರೆಬಲ್ ಬಣದಲ್ಲಿ ಇರೋದು ಯಾರು? ರಮೇಶ್ ಜಾರಕಿಹೊಳಿ ಅವರು. ರಮೇಶ್ ಜಾರಕಿಹೊಳಿ ಮತ್ತು ಶ್ರೀರಾಮುಲು ಅವರು ಸಂಬಂಧಿಗಳು. ಸೊ ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಶ್ರೀರಾಮುಲು ಅವರ ವಿಚಾರ ಅಥವಾ ಶ್ರೀರಾಮುಲು ಅವರು ರಾಜ್ಯಾಧ್ಯಕ್ಷರು ಆಗ್ತಾರೆ ಅಂದರೆ ಅವರಂತೂ ಬೇಡ ಅನ್ನೋದಿಲ್ಲ. ಸೊ ಹಾಗಾಗಿ ಹೈಕಮಾಂಡ್ ಇವರ ಹೆಸರಿಗೆ ಆಲ್ಮೋಸ್ಟ್ ಫೈನಲ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಒಂದು ಯಡಿಯೂರಪ್ಪನವರು ಒಪ್ಪಿದ್ದು, ಮತ್ತೊಂದು ರೆಬಲ್ ಬಣದ ನಾಯಕರು ಒಪ್ಪಿರೋದ್ರಿಂದ. ಇದರ ನಡುವೆ ಬೇರೆ ಬೇರೆ ಹೆಸರುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಒಂದು ಆಕಾಂಕ್ಷಿಗಳು ಕೂಡ ತುಂಬ ಜನ ಇದ್ದಾರೆ. ಸುನಿಲ್ ಕುಮಾರ್ ಅವರಿದ್ದಾರೆ. ಆ ನಂತರದಲ್ಲಿ ಸಿ ಟಿ ರವಿ ಅವರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಒಂದು ರೀತಿಯಾಗಿ ಅವರೂ ಕೂಡ ರಾಜ್ಯಾಧ್ಯಕ್ಷರು ಆಗ್ತಾರೆ ಅಂತ ಕಳೆದ ಬಾರಿಯೇ ಸಿ ಟಿ ರವಿ ಅವರೇ ರಾಜ್ಯಾಧ್ಯಕ್ಷರಾಗಬೇಕಿತ್ತು. ಆದರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು ಆದರು. ಆ ನಂತರದಲ್ಲಿ ಗೆಳೆಯರೆ, ಪ್ರತಾಪ್ ಸಿಂಹ ಅವರಿಗೂ ಕೂಡ ಪಕ್ಷದಲ್ಲಿ ಒಂದು ಸ್ಥಾನಮಾನ ಬೇಕೇ ಬೇಕು ಅಂತ ಅವರು ಪಟ್ಟು ಹಿಡಿದಿಲ್ಲ. ಆದರೆ ಅವರನ್ನು ಅವರ ಹಿಂಬಾಲಕರು, ಅವರನ್ನು ಬೆಂಬಲಿಸುವವರು ಪ್ರತಾಪ್ ಸಿಂಹ ಅವರಿಗೂ ಕೂಡ ಪಕ್ಷದಲ್ಲಿ ಒಂದು ಸೂಕ್ತವಾದಂತಹ ಸ್ಥಾನಮಾನ ಬೇಕು. ಎಂ ಪಿ ಟಿಕೆಟ್ ಅಂತೂ ಅವರ ಕೈಯಿಂದ ತಪ್ಪಿಸಿದ್ರಿ. ಆ ನಂತರದಲ್ಲಿ ಅವರು ಯದುವೀರ್ ಕೃಷ್ಣರ ಒಡೆಯರವರಿಗೆ ಅವರೇ ಬಂದು ಪ್ರಚಾರ ಮಾಡಿದ್ರು. ಸೊ ಯಾವುದಕ್ಕೂ ಕೂಡ ಅವರು ಕೋಪ ಮಾಡಿಕೊಳ್ಳಿಲ್ಲ, ಏನೂ ಇಲ್ಲ, ಪಕ್ಷದ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನು ಕೊಡಲಿಲ್ಲ. ಹಾಗಾಗಿ ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನ ಕೊಡಬೇಕು. ಸೊ ಪ್ರತಾಪ್ ಸಿಂಹ ಅವರ ಹೆಸರು ಕೂಡ ಈ ರಾಜ್ಯಾಧ್ಯಕ್ಷರ ಪಟ್ಟಿಯಲ್ಲಿಯೂ ಕೂಡ ಕೇಳಿ ಬರ್ತಾ ಇದೆ. ಆ ನಂತರದಲ್ಲಿ ಶೋಭಾ ಕರಂದ್ಲಾಜೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಶೋಭಾ ಕರಂದ್ಲಾಜೆ ಅವರೇ ಏನಾದರೂ ರಾಜ್ಯಾಧ್ಯಕ್ಷರಾದರೆ ಯಡಿಯೂರಪ್ಪನವರು ಕೂಡ ಅದಕ್ಕೆ ಬೇಡ ಅನ್ನೋದಿಲ್ಲ. ಹಾಗಾಗಿ ಈ ಎಲ್ಲ ಹೆಸರು ಕೇಳಿ ಬರ್ತಾ ಇದೆ. ಆದರೆ ಇದೆಲ್ಲದರ ನಡುವೆ ಈಗ ಫೈನಲ್ ಆಗುವಂತಹ ಹೆಸರು, ಆಲ್ಮೋಸ್ಟ್ ಆಲ್ ಸಾಧ್ಯತೆ ಇರುವಂತಹ ಹೆಸರು ಶ್ರೀರಾಮುಲು ಅವರದ್ದು. ಗೆಳೆಯರೆ, ಶ್ರೀರಾಮುಲು ಅವರು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದರೆ ಈಗ ಬಿ ಜೆ ಪಿಯಲ್ಲಿರುವಂತಹ ಬಣ ಬಡಿದಾಟ ಏನಿದೆಯಲ್ಲ ಅದು ಒಂದು ಹಂತಕ್ಕೆ ಸ್ಟಾಪ್ ಆಗುತ್ತೆ. ಆ ನಂತರದಲ್ಲಿ ಗೆಳೆಯರೆ, ಪಕ್ಷವನ್ನು ಇನ್ನೂ ಮೂರು ವರ್ಷಗಳ ಕಾಲ ಸಂಘಟನೆ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಶ್ರೀರಾಮುಲು ಅವರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪಕ್ಷವನ್ನು ಬಹಳ ಸ್ಟ್ರಾಂಗ್ ಆಗಿ ಕಟ್ತಾರೆ. ಬಿ ಜೆ ಪಿ ವೀಕ್ ಆಗಿರೋದೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಸೊ ಹಾಗಾಗಿ ಈ ಭಾಗವನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಶ್ರೀರಾಮುಲು ಅವರು ಓಕೆ ಅಥವಾ ಶ್ರೀರಾಮುಲು ಅವರೇ ಬೆಸ್ಟ್ ಅನ್ನುವಂತಹ ನಿರ್ಧಾರಕ್ಕೆ ಹೈಕಮಾಂಡ್ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಇದು ಗೆಳೆಯರೆ, ರಾಜ್ಯಾಧ್ಯಕ್ಷರ ವಿಚಾರವಾಗಿ ಒಂದಷ್ಟು ಮಾಹಿತಿ. ಶ್ರೀರಾಮುಲು ಅವರು ರಾಜ್ಯಾಧ್ಯಕ್ಷರಾದರೆ ಬಿ ಜೆ ಪಿ ಮತ್ತೆ ಮೊದಲಿನ ಟ್ರ್ಯಾಕ್ಗೆ ಬರುತ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮಗೆ ಯಾರು ರಾಜ್ಯಾಧ್ಯಕ್ಷರಾದರೆ ಬೆಸ್ಟ್ ಅನ್ಸತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.